Hi friends, welcome to my channel. ಇದು ದೊಡ್ಡಪತ್ರೆ ಅಂತ, ದೊಡ್ಡಪತ್ರೆ ಎಲೆ ಇದು. ನಮ್ಮನೆ ಟೆರೆಸ್ನಲ್ಲೇ ಈ ಗಿಡನ ಹಾಕ್ಕೊಂಡಿದ್ದೀನಿ. ಫುಲ್ಲು ಗಿಡದ ತುಂಬ ಎಲೆಗಳು ಒತ್ತಾಗಿ ಚೆನ್ನಾಗಿ ಬಿಟ್ಟಿತ್ತು. ಸೊ ಹಾಗಾಗಿ ಇದನ್ನು ಕಿತ್ಕೊಂಡು ಇದರದ್ದು ಬಜ್ಜಿ ಮಾಡೋಣ ಅಂತ. ದೊಡ್ಡಪತ್ರೆ ಎಲೆ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಇದೆ. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಎಸ್ಪೆಷಲಿ ಸ್ಕಿನ್ಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗುತ್ತೆ ಈ ದೊಡ್ಡಪತ್ರೆ ಎಲೆಯಿಂದ. ಇದ್ರದ್ದು chutney ಅಥವಾ ಒಂದು ತಂಬೂಳಿ ಏನಾದರೂ ಮಾಡಿಕೊಂಡು ತಿಂದರೆ ಸ್ಕಿನ್ಗೆ ತುಂಬ ಒಳ್ಳೆಯದು. ಅಲರ್ಜಿ ಮತ್ತು ಇಚ್ಚಿಂಗ್ ಸೆನ್ಸೇಷನ್ನು, ಬರ್ನಿಂಗ್ ಸೆನ್ಸೇಷನ್ನು ಅಥವಾ ಸ್ಕಿನ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ನಮ್ಮ ಸ್ಕಿನ್ ಮೇಲೆ ಇದನ್ನು ಬಳಸೋದ್ರಿಂದ ಅದು ತುಂಬಾ ಬೇಗ ಕಮ್ಮಿ ಆಗುತ್ತೆ, ಸಾಲ್ವ್ ಆಗುತ್ತೆ. ಏನಾದರೂ ಒಂದು ಪಿಗ್ಮೆಂಟೇಷನ್ ಅಥವಾ ಏನಾದರೂ ಒಂದು ಮಾರ್ಕ್ ಇದ್ದರೂ ಕೂಡ, ತುಂಬ ವರ್ಷದಿಂದ ವಾಸಿ ಆಗದೆ ಇರುವಂಥ ಮಾರ್ಕ್ಗಳಿದ್ರೂ ಕೂಡ ಜಸ್ಟ್ ಒಂದು ಎಲೆನ ಕಿತ್ಕೊಂಡು ಅದನ್ನು ಉಜ್ತಾ ಬಂದರೆ ಅದು ಕೂಡ ಬೇಗ ವಾಸಿ ಆಗೋಗುತ್ತೆ. ಈ ದೊಡ್ಡಪತ್ರೆ ಎಲೆ ತಿಕ್ಕಾಗಿರುತ್ತೆ. ಇದನ್ನು ಮುರಿದ್ರೆ ಒಳಗಡೆ ತುಂಬಾ ನೀರಿನ ಅಂಶ ಇರುತ್ತೆ. ಅದನ್ನು ಈ ಎಲೆನ ನಾವು ಜಸ್ಟ್ ಕೈನಲ್ಲಿ ಕ್ರಷ್ ಮಾಡಿ ನಮಗೆ ಅಫೆಕ್ಟೆಡ್ ಏರಿಯಾಗೆ ಚೆನ್ನಾಗಿ ರಬ್ ಮಾಡಿದ್ರೆ ಅಲ್ಲಿರುವಂಥ ಇಚ್ಚಿಂಗ್ ಆಗಲಿ, ಬರ್ನಿಂಗು ಮತ್ತು ಮಾರ್ಕ್ ಎಲ್ಲ ಸಂಪೂರ್ಣವಾಗಿ ಹೊರಟೋಗುತ್ತೆ. ಅಷ್ಟು ಮೆಡಿಸಿನಲ್ ಪ್ರಾಪರ್ಟೀಸ್ ಇರುವಂಥ ದೊಡ್ಡಪತ್ರೆ ಎಲೆ ಇದು. ಎಲ್ಲರ ಮನೆಯಲ್ಲೂ ಅಲೋವೆರಾ, ಈ ಥರ ದೊಡ್ಡಪತ್ರೆ, ತುಳಸಿ ಎಲ್ಲ ಮನೆಯಲ್ಲಿ ಹಾಕೊಂಡ್ರೆ ಗಿಡನ ತುಂಬ ಬೆನಿಫಿಷಿಯಲ್ಲು, ಹೆಲ್ಪ್ ಆಗುತ್ತೆ. ಮನೆಯಲ್ಲೇ ನಾವು ಹೋಮ್ ರೆಮಿಡೀಸ್ ಮಾಡ್ಕೋಬೋದು ವಿತೌಟ್ ಎನಿ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ಬೋದು. ಬನ್ನಿ ಈಗ ಇದ್ರದ್ದು ಬಜ್ಜಿನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಆಲ್ರೆಡಿ ನಾನು ಆ ವಿಡಿಯೋನ ಹಾಕಿದ್ದೆ ತುಂಬಾ ಹಿಂದೆ, ಮತ್ತೆ ಇದನ್ನು ಹಾಕ್ತಾ ಇದ್ದೀನಿ. ಮೊದಲಿಗೆ ಈ ದೊಡ್ಡಪತ್ರೆ ಎಲೆನ ಕಿತ್ಕೊಂಡು ಇದನ್ನು ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ತೊಳೆದು ಇದನ್ನು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಒಂದು 15ರಿಂದ 20 ನಿಮಿಷ ಇದನ್ನು ಹುರಿಬೇಕು. ಹುರಿದ್ರೆ ಇದು ತುಂಬಾ ಚಿಕ್ಕದಾಗೆಲ್ಲ ಶ್ರಿಂಕ್ ಆಗುತ್ತೆ. ಈ ದೊಡ್ಡಪತ್ರೆ ಎಲೆ ಸುವಾಸನೆ ಕೂಡ ತುಂಬಾ ಚೆನ್ನಾಗಿದೆ. ಈ ಥರ ನೋಡಿ ಇದನ್ನು ಕ್ಲೀನ್ ಮಾಡಿಕೊಂಡು ಎಲೆಗಳನ್ನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹುರಿದು ನೋಡಿ ಇದು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗಿದೆ. ಈಗ ಇದಕ್ಕೆ ಒಂದು ಮಸಾಲಾನ ರೆಡಿ ಮಾಡ್ಕೊಬೇಕು. ಮಸಾಲಾಗೆ ಒಂದು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, 2 ಸ್ಪೂನು ಮೆಣಸು, ಒಂದು 2ರಿಂದ 3 ಸ್ಪೂನು ಜೀರಿಗೆ, ಮೆಂತ್ಯ ಕಾಳುಗಳು ಒಂದು 2ರಿಂದ 3 ಸ್ಪೂನು, ಕೊತ್ತಂಬರಿ ಬೀಜ ಅಂದರೆ ಧನಿಯಾ ಒಂದು 3 ಸ್ಪೂನು, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡೆರಡು ಸ್ಪೂನು, ಮತ್ತು ಒಣಮೆಣ್ಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಒಂದು 4ರಿಂದ 5 ತೊಗೊಂಡಿದ್ದೀನಿ. ಇದಿಷ್ಟನ್ನು ಸಪ್ರೇಟ್ ಸಪ್ರೇಟಾಗಿ ಅಥವಾ ಒಟ್ಟಿಗೆ ಕೂಡ ಇದನ್ನು ಫ್ರೈ ಮಾಡ್ಕೊಬೇಕು, ಚೆನ್ನಾಗಿ ಗಮ್ಮಂತ ಅರೋಮ ಬರೋ ಹಾಗೆ. ಈ ದೊಡ್ಡಪತ್ರೆ ಬಜ್ಜಿ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇದು ಚಪಾತಿ, ಅನ್ನ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಗಿಟ್ಕಷ್ಟು ಕೊಬ್ಬರಿ ಕೂಡ ತೊಗೊಂಡಿದ್ದೀನಿ. ದೊಡ್ಡಪತ್ರೆ ನೋಡಿ ಆಲ್ರೆಡಿ ನಾನು ಹುರಿದು ರೆಡಿ ಮಾಡಿ ಇಟ್ಕೊಂಡಿರೋದು. ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಫಸ್ಟು ಹುರ್ಕೊತಾ ಇದ್ದೀನಿ. ಇದನ್ನು ಕೂಡ ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೊಬೇಕು. ತುಂಬ ಜಾಸ್ತಿ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ರೋಸ್ಟ್ ಆದಂಗೆ ಆಗ್ಬಿಡುತ್ತೆ, ಕಪ್ಪಾಗ್ಬಿಡುತ್ತೆ. ಕಪ್ಪು ಮಾಡ್ಕೋಬಾರ್ದು. ಮೀಡಿಯಮ್ ಫ್ಲೇಮ್ನಲ್ಲೇ ನೀಟಾಗಿ ಒಂದು ಕೆಂಪಗೆ ಹೊಂಬಣ್ಣ ಬರೋ ಹಾಗೆ ಇದನ್ನು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೇ ಒಂದು ಅರ್ಧ ರೋಸ್ಟ್ ಆದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಮಿಕ್ಕಿದ ಪದಾರ್ಥಗಳು ಮೆಣಸು, ಜೀರಿಗೆ, ಕೊತ್ತಂಬರಿ ಬೀಜ ಮತ್ತು ಮೆಂತ್ಯ ಎಲ್ಲನೂ ಸೇರಿಸಿ ಹುರ್ಕೊತಾ ಇದ್ದೀನಿ. ಇದೆಲ್ಲ ಘಮ್ ಅಂತ ಅರೋಮಾ ಬರೋ ತನಕ ಹುರ್ಕೊಬೇಕು. ಇದು ಹುರಿತಾ ಇದ್ದಾಗಲೇ ನಮಗೆ ಅರೋಮಾ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ.
ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಲಾಸ್ಟಲ್ಲಿ ಹಾಕ್ಕೊಬೇಕು, ಯಾಕಂದರೆ ಅದು ಬೇಗ ರೋಸ್ಟ್ ಆಗೋಗುತ್ತೆ. ಇದಕ್ಕೇ ಸ್ವಲ್ಪ ಹುಣಸೆಹಣ್ಣು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಬಿಸಿ ಮಾಡಿಕೊಂಡು ಚೆನ್ನಾಗಿ ರೋಸ್ಟ್ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಇದೆಲ್ಲ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಮಿಕ್ಸಿ ಜಾರ್ನಲ್ಲಿ ಪುಡಿ ಮಾಡ್ಕೊಬೇಕು. ಯಾವುದೇ chutney ಆಗಲಿ ಅಥವಾ ಏನೇ ಆಗಲಿ ಮನೆಯಲ್ಲೇ ಈ ಥರ ಆವಾಗ ತಾನೇ ಬಿಸಿ ಬಿಸಿಯಾಗಿ ಪುಡಿನ ರೆಡಿ ಮಾಡ್ಕೊಂಡು ಮಾಡಿದ್ರೆ ಆ ಟೇಸ್ಟು ಇನ್ನೂ ಫ್ರೆಶ್ಶಾಗಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹುರ್ಕೊಂಡಂಥ ಮಸಾಲ ಐಟಮ್ಸ್ನ ತಣ್ಣಗಾದಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಅದ್ರ ಜೊತೆಗೆ ಕೊಬ್ಬರಿ ಒಂದು ಅರ್ಧ ಗಿಟಕಷ್ಟು ಕೊಬ್ಬರಿನ ಸೆರೆದು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಜೊತೆಗೆ ಸೊಪ್ಪನ್ನ ಹಾಕಿ ನೀರು ಹಾಕಿ ಇದನ್ನು chutney ಕನ್ಸಿಸ್ಟೆನ್ಸಿಗೆ ಗ್ರೈಂಡ್ ಮಾಡ್ಕೊಬೇಕು. ಫುಲ್ ಸಾಫ್ಟ್ ಆಗೋ ಹಾಗೆ chutney ಕನ್ಸಿಸ್ಟೆನ್ಸಿಗೆ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ರೆಡಿಯಾಗಿದೆ. ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಕೊಡಬೇಕು. ಇವಾಗ ಒಂದು ಕಾಲು ಕಪ್ಪಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಒಗ್ಗರಣೆ ಹಾಕಿ ಅದರ ನಂತರ ಇದನ್ನು ಏನು ಗ್ರೈಂಡ್ ಮಾಡ್ಕೊಂಡಿದ್ವಿ ಆ chutney ನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಬೇಕು.
ಕೈ ಹುಷಾರಾಗಿ ಫಸ್ಟ್ ಇದಕ್ಕೆ.
ಇವಾಗ ನಾವು ನೀರು ಹಾಕಲೇಬಾರ್ದು, ಇದಾದಷ್ಟು ಗಟ್ಟಿ ಇದ್ರೇ ಚೆನ್ನಾಗಿರೋದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಬಾಡಿಸಿದ್ರೆ ಸಾಕು. ತುಂಬ ರುಚಿಯಾಗಿರುವಂಥ ದೊಡ್ಡಪತ್ರೆ ಬಜ್ಜಿ ರೆಡಿಯಾಗಿರುತ್ತೆ. ಎಣ್ಣೆ ಇದಕ್ಕೆ ಒಂದು ಸ್ವಲ್ಪ ಹೆಚ್ಚಾಗಿ ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಕೆಡೋದಿಲ್ಲ, ಒಂದು ವಾರ 10 ದಿನದ ತನಕ ಕೂಡ ಇಟ್ಕೊಂಡು ತಿನ್ಬೋದು. ನಾವು ಆಲ್ರೆಡಿ ಎಲ್ಲ ಐಟಮ್ಸು ಫ್ರೈ ಮಾಡಿರೋದ್ರಿಂದ ಇದನ್ನು ಜಾಸ್ತಿ ಕುದಿಸೋದು ಬೇಕಾಗಿಲ್ಲ, ಒಂದು 2 ನಿಮಿಷ ಕುದಿಸಿದ್ರೆ ಸಾಕು. ಆರೋಗ್ಯಕರವಾದ ದೊಡ್ಡಪತ್ರೆ ಬಜ್ಜಿ ರೆಡಿಯಾಗಿದೆ. ಇದು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ, ರೊಟ್ಟಿ, ದೋಸೆ ನಾನು ಮೊದಲೇ ಹೇಳ್ದಾಗೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ನು. ಇಷ್ಟ ಆಗಿದರೆ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.